ಸಹಕಾರ ಮಂಡಲದ ಮತ್ತು ವಿಶೇಷ ಸಭೆಯನ್ನು ಕರೆದಿದ್ವಿ ನಾವು. ಇಡೀ ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದ ಮತಕ್ಷೇತ್ರದ ಎಲ್ಲ 187 ಡೈರಿ ಅಧ್ಯಕ್ಷಗಳ ಮತ್ತು ಕಾರ್ಯದರ್ಶಿಗಳ ಮೀಟಿಂಗನ್ನು ಕರೆದಿದ್ವು. ಏನಕ್ಕೆ ಅಂತಂದರೆ ನಮ್ಮದು 6ನೇ ತಾರೀಕು GBM ಇದೆ, ಬೆಂಗಳೂರು ಹಾಲು ಒಕ್ಕೂಟದ ಜನರಲ್ ಬಾಡಿ ಮೀಟಿಂಗ್ ಇದೆ. ಅದಕ್ಕೆ ಪೂರ್ವಭಾವಿ ಸಭೆಯಾಗಿ ಕರೆದಿದ್ವಿ. ಇವ್ರನ್ನೆಲ್ಲ ಏನು ಸಜೆಷನ್ ಕೇಳ್ತಕ್ಕಂಥದ್ದು, ಏನೇನು ಕೆಲವು ಬರಬೇಕು ಅಂತಕ್ಕಂಥದ್ದು. ಇವತ್ತು ಅತಿ ಹೆಚ್ಚಾಗಿ ಒಂದು 2000 ಅಷ್ಟು ರೈತರುಗಳು ಅರ್ಜಿಯನ್ನು ಕೊಟ್ಟಿದ್ದಾರೆ. ನಮಗೆಲ್ಲ ಈ ಬೆಂಗಳೂರು ಹಾಲು ಒಕ್ಕೂಟ ಕೆಲಸಕ್ಕೆ ತಗೊಳ್ಬೇಕಾದ್ರೆ ನಮ್ಮ ಮಕ್ಕಳಿಗೂ ಕೂಡ 50% ರಿಸರ್ವೇಷನ್ ಕೊಡಬೇಕು, ನಮ್ಮ ಸಂಸ್ಥೆ ಅದು, ನಮ್ಮ ಮಕ್ಕಳು ವಿದ್ಯಾವಂತರಿದ್ದಾರೆ, ನಮಗೆ ಕನ್ಸಿಡರ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಎರಡನೇದು ಬಂದು ಕಾರ್ಯದರ್ಶಿಗಳು ಏನು ನಮ್ಮ ಎಂಪ್ಲಾಯೀಸ್ ಏನಿದ್ದಾರೆ ಅವರು ಕೂಡ ಸುಮಾರು ಒಂದು 250 ಅಪ್ಲಿಕೇಶನನ್ನು ಕೊಟ್ಟಿದ್ದಾರೆ ಇವತ್ತು. ಏನಂದರೆ ನಮಗೂ ಕೂಡ ರಿಸರ್ವೇಷನನ್ನು ಕೊಡಿ, ಕೆಲಸಕ್ಕೆ ತಗೊಳ್ಳೋ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಕೂಡ ವಿದ್ಯಾವಂತರಿದ್ದಾರೆ, ನಾವು ಸಂಸ್ಥೆಗೋಸ್ಕರ 30-40 ವರ್ಷ ದುಡಿದಿದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇದನ್ನು ಕಾನೂನುಬದ್ಧವಾಗಿ ಪರಿಶೀಲನೆಯನ್ನು ಮಾಡ್ತೀವಿ. ಮತ್ತು ಮುಂಬರ್ತಕ್ಕಂಥ ಸೆಪ್ಟೆಂಬರ್ 6ನೇ ತಾರೀಕು GBM ಇದೆ ನಮ್ಮದು, ಬೆಂಗಳೂರು ಹಾಲು ಒಕ್ಕೂಟದ್ದು. ಆ ಲಿಕ್ಕಿ ಸರ್ವಾನುಮತ ತೀರ್ಮಾನ ಅಭಿಪ್ರಾಯ ಏನು ಬರ್ತದೆ ನೋಡಿ, ರೈತರ ಪರವಾಗಿ ಮತ್ತು ನಮ್ಮ ಏನು ಕಾರ್ಮಿಕರ ಪರವಾಗಿ ಖಂಡಿತವಾಗಿ ಕೂಡ ಒಳ್ಳೆ ತೀರ್ಮಾನ ತಗೊಳ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀವಿ. ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಎಸ್.ಆರ್. ವಿಶ್ವಣ್ಣರವರು ಕೂಡ ಸಭೆಯಲ್ಲಿ ಭಾಗವಹಿಸಿದರು. ಇನ್ನೊಂದು ಕೂಡ ಮಾಡಿದ್ದೀವಿ, ನಮಗೆ ನಾವು ಕೇಳಲಿಲ್ಲ ಅಂದರೂ ಕೂಡ ಡೈರಿ ಕಟ್ಟಬೇಕಾದ್ರೆ ಧರ್ಮಸ್ಥಳದವ್ರು 2 ಲಕ್ಷ ರೂಪಾಯಿ ದುಡ್ಡನ್ನು ಕೊಡ್ತಾರೆ, ಸಹಾಯಧನ ಮಾಡ್ತಾ ಇದ್ದಾರೆ ನಮಗೆ. ನಮ್ಮೂರುಗಳಲ್ಲಿ ದೇವಾಲಯಗಳು ಕಟ್ಟಬೇಕಾದ್ರೆ ಕೂಡ 5ರಿಂದ 10 ಲಕ್ಷವರೆಗೂ ಕೂಡ ದುಡ್ಡನ್ನು ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಕೆರೆಗಳು ಹೂಳೆತ್ತಿರ್ತಕ್ಕಂಥ ಅತಿ ಹೆಚ್ಚು ನಮ್ಮ ಕಡೆನೇ, ನಮ್ಮ ಕ್ಷೇತ್ರದಲ್ಲೇ ಕೂಡ ಕೆರೆ ಹೂಳೆತ್ತಿದ್ದಾರೆ. 5 ಲಕ್ಷದಿಂದ 25 ಲಕ್ಷವರೆಗೂ ಕೊಟ್ಟು ಎತ್ತಿದ್ದಾರೆ. ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ನಾವು ಕೂಡ ಹೋಗಿ ಬರಬೇಕು, ಅವ್ರ ಪರವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ 1ನೇ ತಾರೀಕು ಸುಮಾರು 150 ಬಸ್ಗಳಲ್ಲಿ ನಾವೆಲ್ಲ ಡೈರಿಗಳಿಂದ ಕೂಡ ಎಲ್ಲ ಹಾಲು ಉತ್ಪಾದಕರು, ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಎಲ್ಲ ಡೈರೆಕ್ಟರ್ಗಳು ಕೂಡ ಹೋಗ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ಖಂಡಿತವಾಗಿ ಕೂಡ ಹೋಗಿ ಧರ್ಮಸ್ಥಳದ ಪರವಾಗಿ ನಾವು ಇದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಿ ಬರಬೇಕು ಅಂತೇಳಿ ಹೊರಟಿದ್ದೀವಿ ಇವತ್ತು 1ನೇ ತಾರೀಕು. Thank you.